ಈಗ ನಮ್ಮ ಮನೆಯಲ್ಲೇ ನಮ್ಮ ಹುಡುಗರು ಇನ್ನೂ ಚೆನ್ನಾಗಿರೋ ತಗೊಂಬರ್ರಿ.
ನಮ್ದು ಹಾವೇರಿ ನಾವು.
ಹಾವೇರಿ ಕಡೆಯವರು ಇವರು. 5 ಒಂದು ಜೋಡಿ, 82 ಒಂದು ಜೋಡಿ, 1,05,000 ಒಂದು ಜೋಡಿ, 81 ಜೋಡಿ, 92.
ಮಾತಾಡೋಣ. ಯಾವ ಊರು ಅಣ್ಣ ನಿಮ್ಮದು?
ನಮ್ಮದು ಕಾರಳ್ಳಿ, ದೇವನಹಳ್ಳಿ ತಾಲೂಕು ಕಾರಳ್ಳಿ.
ಕಾರಳ್ಳಿಯಿಂದ ಬಂದಿದ್ದೀರಾ? ಕಾರಳ್ಳಿಯಿಂದ. ನೀವು ಎಷ್ಟು ಜೊತೆ ಹಾಕೊಂಬಂದಿರಿ ಈ ಸತಿ?
ನಾವು ಒಂದ್ ಜೊತೆ ಹಾಕೊಂಬಂದಿದ್ದೀವಿ.
ಒಂದು ಜೊತೆ ಹಾಕೊಂಬಂದಿದ್ದೀರಾ?
ಹ್ಞೂ,
ಇದು ಜಾತ್ರೆ ಯಾವತ್ತು ಬಂದಿದ್ದು ನೀವು?
ಇವತ್ತೇ ಬಂದಿದ್ದು, ಇವತ್ತು ಬೆಳಿಗ್ಗೆ.
ಇವತ್ತು ಬಂದ್ರ? ಇವತ್ತೇ ಫಸ್ಟ್ನೇ ದಿವಸ ಜಾತ್ರೆದು. ನಿನ್ನೆ ಸಾಯಂಕಾಲದಿಂದನೂ ಬಂದವ್ರೆ.
ಹ್ಞೂ, ನಿನ್ನೆ ಮಧ್ಯಾಹ್ನ ಬೆಳಗ್ಗೆಯಿಂದ ಬಂದವ್ರೆ, ಇವತ್ತೇ ಜಾಸ್ತಿ ಬರ್ತಾ ಇರೋದು.
ಹಾಂ ಹಾಂ. ಇವತ್ತು ಇನ್ನೂ ದನಗಳು ಬರೋವವೆ.
ಬರೋ ಜಾಸ್ತಿ ಅವೆ.
ಹಾಂ ಹಾಂ. ಇವು ಎಷ್ಟಲ್ಲ ಅಣ್ಣ ದನಗಳು ಇವು?
ಇವು ನಾಲ್ಕಲ್ಲಲ್ಲವೆ, ನಾಲ್ಕಲ್ಲವೆ.
ಎರಡು ನಾಲ್ಕಲ್ಲ ಇದಾವೆ. ಈಗ ನೀವೇನ ಜಾತ್ರೆಗೋಸ್ಕರ ಏನೋ ಕೊಂಡ್ಕೊಂಬಂದಿದ್ದ ಮತ್ತೆ ಇಲ್ಲ ಮನೇಲೆ ಏನಾರು ಸಾಕೊಂಡಿದ್ರ?
ಇಲ್ಲ, ಹೋದ ವರ್ಷ ಘಾಟಿನಲ್ಲಿ ತಗೊಂಡಿದ್ದು ನಾವು,
ಒಂದನೇ ವರ್ಷದಿಂದ ಅಂದರೆ ಒಂದು ವರ್ಷದಿಂದ ಆಗಲೇ ನಿಮ್ಮ ಹತ್ರನೇ ಇದಾವೆ.
ನಮ್ಮ ಹತ್ರನೇ
ಹಾಂ ಹಾಂ. ಈ ಸತಿ ಏನೋ ಘಾಟಿಗೆ ಏನೋ ಹೋಗಿದ್ರ?
ಘಾಟಿಗೆ ಹೋಗಿದ್ವಿ.
ಹಾಂ ಹಾಂ.
ಹ್ಞೂ,
ಯಾಕೆ ವ್ಯಾಪಾರ ಏನೋ ಅಲ್ಲೇನ?
ಅಲ್ಲೇನೋ ಆಗಿಲ್ಲ, ಅದಕ್ಕೆ ಇಲ್ಲಿ ಬಂದಿದ್ವಿ.
ಹಾಂ ಹಾಂ. ಈಗ ಸರಿ ಸರಿ.
ಹ್ಞೂ, ನಾವೆಲ್ಲೂ ಹೋಗಲ್ಲ, ಘಾಟಿ ಒಂದಕ್ಕೆ ಹೋಗೋದು.
ಹಾಂ
ಈಗ ನಮ್ಮ ಸ್ನೇಹಿತರೆಲ್ಲ ಬರ್ತಾ ಇದ್ರು, ಅದಕ್ಕೆ ಬಂದಿದ್ವಿ ಅಷ್ಟೇ.
ಹಾಂ. ಇದೇನು ಇವು ಎತ್ಕೊಳ್ಳೋದು ನೀವೇನು ಗೇಮ್ ಏನಾನ ಹೊಡಿತೀರಾ ಅಥವಾ ಶೋಕಿಗೋಸ್ಕರನೇ ಏನಾದರೂ ಹಳ್ಳಿಕಾರನ್ನ ಸಾಕಿದ್ದೀರಾ?
ಶೋಕಿನೂ ಮಾಡ್ತೀವಿ, ಏನಾದರೂ ಆಗ ಕುಂಟೆ ಪಂಟೆ ಹೊಡೆಯೋಕ್ಕೆ ಬಳಸ್ತೀವಿ.
ಜಮೀನ್ ಕೆಲ್ಸಕ್ಕೆಲ್ಲ ಬಳಸ್ತೀರಾ ಅಂದಂಗಾಯ್ತು.
ಬಳಸ್ತೀವಿ.
ಈಗೆಲ್ಲ ಶೋಕಿಗೋಸ್ಕರನೇ ಸ್ವಲ್ಪ ಜನ ಕಟ್ತಾ ಇದ್ದಾರೆ.
ಶೋಕಿನೂ ಉಂಟು. ಇವಾಗ ಬರೀ ಕೆಲಸಕ್ಕೆ ಆದ್ರೆ ಇನ್ನ ಕಮ್ಮಿ ರೇಟು ತಗೊಬೋದು.
ಹಾಂ ಹಾಂ
ಮನೆ ಹತ್ರ ಲಕ್ಷಣನೂ ಇರಬೇಕು, ಶೋಕಿನೂ ಆತದೆ, ಕೆಲಸನೂ ಆತದೆ.
ಹಾಂ. ಅಂದರೆ ನೀವು ಕಾಲದಿಂದ ಇದೇ ಹಳ್ಳಿಕಾರನೇ ಉಳ್ಸ್ಕೊಂಡ್ ಬಂದಿರೋದ್ರಿಂದ ನಿಮಗೆ ಒಂದ್ ಜೊತೆ ಮನೆ ಹತ್ರ ಕೆಲಸ ಮಾಡದೇ ಇದ್ರು ನಮ್ಗೆ ಇರಬೇಕು ಅನ್ನೋದು ನೀವು ಹೇಳ್ತಾ ಇದ್ದೀರಾ.
ಆ ಕಾಲದಿಂದ ಉಳಿಸ್ಕೊಂಬಂದಿದ್ದೀವಿ. ಇರ್ಬೇಕು ಇರ್ಬೇಕು, ಹೌದು.
ಹಾಂ
ಟ್ರ್ಯಾಕ್ಟ್ರಲ್ಲೆಲ್ಲ ಮಾಡ್ಕೊಂತೀವಿ, ಟ್ರ್ಯಾಕ್ಟರ್ಗಳಿದ್ದಾವೆ, ಮಾಡ್ಕೊಂತೀವಿ.
ಹಾಂ ಹಾಂ ಹಾಂ. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ಎಲ್ಲ ಜಾಸ್ತಿ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾ ಇರೋ ಜನ ಎಲ್ಲ ಮಾಡೋರಿಲ್ಲ.
ಟ್ರ್ಯಾಕ್ಟರ್ ಯೂಸ್ ಮಾಡ್ತಾರೆ. ಹ್ಞೂ,
ಈಗ ನೇಗ್ಲು ಹಿಡ್ಕೊಂಡು ಹೊಲ ಉಳೋರು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಅಲ್ವರಾ?
ಇಲ್ಲ ಇಲ್ಲ, ಎಲ್ಲ ಎತ್ತುಗಳಲ್ಲಿ ಯಾರು ಮಾಡಲ್ಲ.
ಹಾಂ
ಕುಂಟೆ ಪಂಟೆ ಮಾಡ್ಕೊಂತೀವಿ, ಸಾಲು ಹೊಡೆಯೋದು ಅದೆಲ್ಲ.
ಹಾಂ ಹಾಂ ಹಾಂ.
ಇನ್ನೆಲ್ಲ ಟ್ರ್ಯಾಕ್ಟರ್ಗಳವೆ.
ಇನ್ನೆಲ್ಲ ಟ್ರ್ಯಾಕ್ಟ್ರಲ್ಲೇ ಮಾಡ್ತೀರಾ.
ಹ್ಮ್.
ಈಗ ಈ ಹಳ್ಳಿಕಾರನ್ನ ಮುಂದಿನ ಈಗಿನ ಮಕ್ಕಳೆಲ್ಲ ಈ ಥರ ನೀವು ಶೋಕಿನ ಸಾಕೋದು ನೋಡಿ ಎಲ್ಲರೂ ಹಳ್ಳಿಕಾರ್ ನಾವು ಸಾಕ್ಬೇಕು ಅಂತ ಎಲ್ಲ ಹೇಳ್ತಾವ್ರೆ.
ಈಗ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಅದೇ ಒಬ್ಬೊಬ್ರೊಬ್ಬೊಬ್ರಾಗಿ ಹೊಸಬರು ಸೃಷ್ಟಿ ಆತಾವ್ರೆ.
ಹೌದೌದೌದೌದು.
ಹ್ಮ್, ಶೋಕಿಗೋಸ್ಕರನೇ ಕಟ್ಟೋರು ಅವ್ರೆ.
ಶೋಕಿಗೋಸ್ಕರನೇ ಸ್ವಲ್ಪ ಜನ. ಹೌದೌದು.
ಹ್ಮ್,
ಅದಕ್ಕೋಸ್ಕರ ಈಗ ಈಗಿನ ಮಕ್ಕಳಿಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ನಾವೇನ್ ಹೇಳೋಣ, ಈಗ ನಮ್ಮ ಮನೆಯಲ್ಲೇ ನಮ್ಮ ಹುಡುಗರು ಇನ್ನೂ ಚೆನ್ನಾಗಿರೋ ತಗೊಂಬರ್ರಿ, ಇನ್ನೂ ಚೆನ್ನಾಗಿರೋ ತಗೊಂಬರ್ರಿ ಅಂತಾರೆ.
ಹಾಂ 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 ಹಾಂ. ಅದೇ ಈಗ
ಇವಾಗಾದ್ರೂ ಹುಲ್ಲಾಕ್ಬೇಕು, ಅವಾಗಾದ್ರೂ ಹುಲ್ಲಾಕ್ಬೇಕು, ಇನ್ನೂ ಚೆನ್ನಾಗಿರೋ ತಗೊಂಬರ್ರಿ, ಇನ್ನೂ ದೊಡ್ಡ ದನ ತಗೊಂಬರ್ರಿ.
ದೊಡ್ಡ ತಗೊಂಬರ್ರಿ ಅಂತ ಹೇಳ್ತಾರೆ.
ಹ್ಮ್, ಇವು ಚಿಕ್ಕವು, ಇನ್ನೂ ದೊಡ್ಡ ತರ್ರಿ ಅಂತಾರೆ.
ಹಾಂ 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 ಹಾಂ. ಸರಿ ಸರಿ. ಯಾರನ್ನ ಕೇಳಿದ್ರಾ ಇವತ್ತು?
ಕೇಳಿದ್ರು
ಹಾಂ ಹಾಂ.
ಅವಾಗಲೇ ಕೇಳಿದ್ರು.
ಇದಕ್ಕೆ ವ್ಯಾಪಾರ ಎಷ್ಟು ಹೇಳ್ತಿದ್ದೀರಾ ನೀವು?
ನಾವು 2.5 ಹೇಳ್ತಾ ಇದ್ವಿ, ವ್ಯಾಪಾರ ಹೇಳ್ತಾ ಇದ್ವಿ.
2.5 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀರಾ. ಹಾಂ ಹಾಂ. ಯಾರಾದ್ರೂ ಕೇಳಿದಾರ ಬಂದು?
ಕೇಳಿದ್ರು ಎರಡರೊಳಗಡೆ ಹೇಳಿ ಹೇಳಿ ಅಂದ್ರು, ಹೇಳೋದಿಲ್ಲ ಅಂತ.
ಹಾಂ, ಹೇಳೋದಿಲ್ಲ ಅಂತ ಹೇಳಿ.
ಹ್ಮ್,
ನೀವೇನು ರೇಟ್ ಬಂದರೆ ಬಿಡಬೇಕು ಅನ್ಕೊಂಡಿದ್ದೀರಾ?
ನಾವು ಎರಡರ ಮೇಲೆ ಬಂದ್ರೆ ಬಿಡ್ತೀವಿ.
ಎರಡರ ಮೇಲೆ ಬಂದರೆ ಬಿಡ್ತೀರಾ?
ಹ್ಞೂ,
ಮತ್ತೆ ತಿರ್ಗು ಒಂದ್ಸತಿ ನೀವು ತಗೊಳ್ಳೇಬೇಕು.
ತಗೊಳ್ಳೇಬೇಕಲ್ಲ, ಮಾರ್ಕೊಂಡೋಗಿ ಮನೇಲಿ ಕುತ್ಕೊಳ್ಳೋದಲ್ಲ, ಮತ್ತೆ ಬಂಡವಾಳ ಹಾಕ್ಬೇಕಲ್ಲ.
ಹೌದು. ಹಾಂ ಹಾಂ. ಕಾಲದಿಂದ ಅದೇ ನೀವು ಮಾಡ್ಕೊಂಡ್ ಬಂದಿರೋದ್ರಿಂದ ತಿರ್ಗು ನೀವು ಇನ್ನೊಂದು ಜೊತೆ ತಗೊಂಡು ಸತತವಾಗಿ ನಿಮ್ಮ ಮನೇಲಿ ಯಾವಾಗಲೂ ಒಂದು ಜೊತೆ ಇದ್ದೇ ಇರ್ತದೆ.
ಹ್ಞೂ ಹೌದು, ಸತತವಾಗಿ ಇರ್ತವೆ, ಒಂದ್ ಜೊತೆ ಇರ್ತವೆ. ಇವು ಮಾರಿದ್ರು ಹೊಸ ಎತ್ತು ತಗೊಂತೀವಿ.
ಹಾಂ ಹಾಂ, ಸರಿ ಸರ್, ಆಯ್ತು.
Thank you.
ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಪ್ರೋತ್ಸಾಹಿಸಿ. ಯಾವ ಅಣ್ಣ ಎತ್ತುಗಳು ವ್ಯಾಪಾರ ಆಗ್ತಾ ಇರೋದು?
ಅಣ್ಣ
ನೀವಾ? ಹಾಂ ಹಾಂ, ಅಲ್ಲಾಗಿದಾವಣ್ಣ? ಹಾಂ, ಎಷ್ಟಲ್ಲವೇ? ಹಾಂ, ಯಾರು ನೀವು ತಗೊಳ್ಳೋರು ಕೇಳ್ತಾ ಇದ್ದಾರೆ?
ತಗೊಳ್ಳೋರು ನಾವು, ಇವರ ರೈತ ವ್ಯಾಪಾರಸ್ಥ ನಾವು.
ಹಾಂ ಹಾಂ, ನೀವು ತಗೊಳ್ತಾ ಇದ್ದೀರಾ?
ನಾವು ತಗೊಳ್ಳೋರು. ಹಾಂ,
ಆಯ್ತಾ ವ್ಯಾಪಾರ?
ಅಣ್ಣ ಇಲ್ಲ ಅಣ್ಣ, ಇನ್ನೂ ಅರ್ಧಿಲ್ಲ. ಇವತ್ತು 1.5 ಹೇಳಿ ಫೈನಲ್ ಇವಾಗ 95,000 ಕೊಡೋಂತಾರೆ.
ಹಾಂ, 95,000 ಕೇಳ್ತಾ ಇದ್ದಾರೆ.
ಅಲ್ಲ, ಅವ್ರು ಹೇಳ್ತಾರೆ ಫೈನಲ್ 90,000 ಹೇಳ್ತಾರೆ.
ಅಲ್ಲ ಅಲ್ಲ, ಅವ್ರು ಕೇಳೋದು 95,000 ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಹ್ಞೂ, ಅವ್ರು ಹೇಳ್ತಾವ್ರೆ.
ಹಾಂ ಹಾಂ
ನಾವು ಇಲ್ಲ ಅಣ್ಣ ಅಷ್ಟು ಬಾಳಲ್ಲ ಅಂತ ನಾವು ಅಂತ ಇದ್ದೀವಿ.
ಹಾಂ ಹಾಂ
ಇಲ್ಲಪ್ಪ ನಮಗೂ ಬಾಡಿಗೆ ಇಲ್ಲಿಂದ ಇವರು ಹಾವೇರಿ ಕಡೆಯವರು ಇವರು.
ನಮ್ದು ಹಾವೇರಿ ನಾವು, ನಮ್ಗೆ 5,000 ರೂಪಾಯಿ ಬರೀ
ಹಾಂ
ಹಾವೇರಿಂದ ಅಕ್ಕಿ ಹಾಲೂರು ಹಾನಗಲ್
ಬಾಡಿಗೆ ಐತಿ.
ಹಾಂ ಹಾಂ ಹಾಂ
ತಾಲೂಕು ಅವ್ರದ್ದು.
ಹಾಂ,
ಅಲ್ಲಿ ಒಯ್ಬೇಕಪ್ಪ, ಬಾಡಿಗೆ ಜಾಸ್ತಿ ಬರ್ತದ, ಅದಕ್ಕೇನು 60,000 ನಾವು ಒಯ್ತೀವಿ ಅಂತ ಅವ್ರಂತವ್ರೆ, 90,000 ಕೊಡು ಅಂತ ಅವ್ರಂತವ್ರೆ.
ಹಾಂ ಹಾಂ.
ಅಷ್ಟು ದೂರ ಇಲ್ಲ ಅಣ್ಣ ಅಂತ ಡಿಫ್ರೆನ್ಸ್ ಐತೆ, ಎಲ್ಲೇ ನಾವು ಹೊಡೆಯೋದು ಅಂತ ನಾವು ವ್ಯಾಪಾರ ಕೇಳ್ತಾ ಇದ್ವಿ.
ಇನ್ನು 30,000ದಲ್ಲಿ ಹೆಚ್ಚು ಕಮ್ಮಿ ಇದೆ, ಡಿಫ್ರೆನ್ಸ್ ಇದೆ. ಹಾಂ ಹಾಂ
ಇಲ್ಲಿಂದ ಹೋಗಿ ಅವ್ರು ಮಾರ್ಕೊಂಡು ಮತ್ತೆ ಪಾರಾಗಿ ಬರ್ಬೇಕಂದ್ರೆ ವಾರ ವಾರ ಚಿಂತಾಮಣಿ ಸಂತೆಗೆ ಬರ್ತಾರೆ ಇವರು.
ಹಾಂ ಹಾಂ
ವಾರ ವಾರ ಚಿಂತಾಮಣಿ ಸಂತೆಗೆ ಬರ್ತಾರ.
ಹಾಂ
ಎಲ್ಲ ಮೊನ್ನೆ ಘಾಟಿ ಜಾತ್ರೆಗೆ ಒಂದು ಲೋಡ್ ತಗೊಂಡು ಹೋಗಿದ್ರು, ಅವೆಲ್ಲ ಅಲ್ಲಿ ಸೇಲ್ ಮಾಡ್ಕೊಂಡು ಮತ್ತೆ ಈ ಜಾತ್ರೆಗೆ ಬಂದವ್ರೆ.
ಹಾಂ ಹಾಂ. ನೀವು ವ್ಯಾಪಾರಸ್ಥರು ತಗೊಂಡೋಗಿ ಬೇರೆ ಯಾರು?
ಹಾಂ, ನಾವು ಖಾಯಂ ವ್ಯಾಪಾರಗತ್ರ.
ಇಲ್ಲ ನಾನು ಅವ್ರಿಗೆ ಕಾಯಂ ಹೋಗಿ ನಮ್ದು ಇಲ್ಲೇ ಚಿಂತಾಮಣಿ ತಾಲೂಕು ಕೋಟಗಲ್ ಅಂತ ನಾವು ಅವ್ರಿಗೆ ಡೈಲಿ ನಾವು ಅಕ್ಕಿ ಹಾಲೂರು
ಹಾಂ
ನಮ್ಮದು ಹಾನಗಲ್ ತಾಲೂಕು
ಹಾವೇರಿ ಅವ್ರಿಗೆಲ್ಲ ಎತ್ತು ಕೊಡಿಸ್ತೀವಿ ನಾವು.
ಹಾಂ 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 ಹಾಂ
ಎತ್ತು ಕೊಡಿಸೋರು ನಾವು.
ಆಲೂರು.
ಅವ್ರು ಹೋಗಿ ಅಲ್ಲಿ ಮಾರ್ಕೊಂಡು ಬರ್ತಾರೆ.
ಹಾಂ ಹಾಂ.
ನಮ್ಗಿನ್ನ ಬೇರೆಯವರೇ ಬೇರೆ ಯೂಟ್ಯೂಬ್ ಚಾನಲಲ್ಲಿ ನಂಬರ್ ಕೊಟ್ಟಿರ್ತಾರೆ, ಅವರೆಲ್ಲ ನಮ್ಗೆ ಫೋನ್ ಮಾಡಿ ಅರ್ಥ ಅಲ್ಲಿ ಹತ್ರನೇ ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ಎತ್ತು ಕೊಡಿಸ್ತಾ ಇರ್ತೀವಿ ನಾವು. ಅಣ್ಣ ಏನಣ್ಣ ತಗೊಂತೀಯ ಅಣ್ಣ?
ನೋಡ್ರಿ, ನಿಮ್ಮ ಕ್ಯಾಮ್ರಾನು ಆಗ್ಬಿಟ್ಟು
ಇಲ್ಲ ಅಣ್ಣ,
ಅಣ್ಣ ಲಾಸ್ಟ್ ನೋಡಿ ಇವಾಗ ನಿನ್ ರೆಕಾರ್ಡ್.
ಅಲ್ಲ ಯಜಮಾನ್ರೆ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಡಿ, ಅವರು ಏನೋ ಮಾರ್ಕೋಬೇಕಂತೆ.
ಹ್ಞೂ ವ್ಯಾಪಾರ ಅಣ್ಣ ಇಲ್ಲಿಂದ
ನಾವು ಮಾರ್ಕೊಂಬರ್ಬೇಕಣ್ಣ.
ವ್ಯಾಪಾರ ಎಲ್ಲ ಅರ್ಥಲ್ಲ.
ಅವ್ರು ಒಂದು 500 ರೂಪಾಯಿ ಕೂಲಿ
6,000 7,000 ಬರ್ತದಣ್ಣ.
ಖರ್ಚು ನಮಗೂ
ತಗೋ ಇಲ್ಲಿ ಹೇಳ್ತವೆ, ಎಲ್ಲಿ ತಗೋ.
ಇವಾಗ ನಾವು ಅಲ್ಲಿಂದ ಹಾಕಿ ಬರಕ್ ನಮಗೂ ಖರ್ಚು ಬರ್ತದಲ್ಲ ಅಣ್ಣ, ನಮ್ಗೂ 3-4 ಸಾವಿರ ಖರ್ಚು ಬರ್ತದೆ.
ಇವಾಗ ನಿಮ್ ಖರ್ಚು ಬೇರೆ, ನಿಮ್ ಖರ್ಚು ಬೇರೆ, ಅವ್ರ ಖರ್ಚು ಬೇರೆ.
ನಿಮ್ ಖರ್ಚು ಕಮ್ಮಿ, ನಮ್
ಅವ್ರ ದೂರ ಇಲ್ಲಿಂದ
ಅರ್ಥ ಆಯ್ತಾ?
ಖರ್ಚು ಬಹಳ.
ಹಾವೇರಿಗೆ ಹೋಗ್ಬೇಕು, ಅವ್ರು ಹಾವೇರಿಗೆ ಹೋಗ್ಬೇಕಣ್ಣ.
ಇಲ್ಲ ಕಲ್ರ, ಕೊಡಲ್ಲ.
ತಗೋಣ ಇಲ್ಲ
ಇಲ್ಲ ಕಲ್ರ,
ಅಣ್ಣ. ಲಾಸ್ಟ್ ಏನಾದ್ರು ಕೊಡ್ತೀಯಣ್ಣ? ಬಟ್ಟೆ ಹಾಕೋದೇ ಬೇಡ, ಡೈರೆಕ್ಟ್ ಆಗಿ ಏನಣ್ಣ ಅಣ್ಣ ಲಾಸ್ಟ್ ಹಿಂಗಾದ್ರೂ ಹೊಡ್ಕೊಂಡು ಹೋಗಂತ ಹೇಳ್ಬಿಟ್ಟು.
ತೋಡಿದ ಮಕ್ಕಳು ಐತೆ.
ಹ್ಞೂ ಏನಣ್ಣ ಲಾಸ್ಟ್ ಕೊಡು ಅಣ್ಣ.
ಜಾಸ್ತಿ ಅವ್ರು ನಿಮ್ಮ ನಮ್ಗೆ
ಲಾಸ್ಟ್ ಏನಾದ್ರು ಕೊಡ್ತೀಯಾ? ಲಾಸ್ಟ್ ಏನಾದ್ರು ಕೊಡ್ತೀಯಣ್ಣ? ಲಾಸ್ಟ್ ಹಿಂಗಾದ್ರೂ ಕೊಡ್ತೀನಿ.
ನಿನಗೂ 3 ಸಲ ಲಾಸ್ಟ್ ಲಾಸ್ಟ್ ಅಂತಾನೆ ಇದೀಯಪ್ಪ.
ಹ್ಞೂ ಹ್ಞೂ, ನೀವು 90,000 ಆಗಿದ್ರೆ ಎಲ್ಲದು?
ಹೌದಪ್ಪ, ಮತ್ತೆ ನೀ ಏನ್ ಹೇಳ್ಬೇಕು ನಿನ್ಗೆ?
ಅವನು 50,000 ಕೇಳ್ದ್ನ, ಇವಾಗ 50ರಾಗ ಐತಾನ ಅವನು?
ನಾ 50,000 ಕೇಳಿದೆ, 55 ಕೇಳಿದ್ವಿ.
50ರಾಗ ಐತೀನಿ ಅಣ್ಣ. ನಾವು 60,000 ಕೇಳಿದ್ವಲ್ಲ ಇವಾಗ. ಏನಾದ್ರು ಕೊಡ್ತೀವಿ?
ಅವ ಹಂಗೆ ಹೇಳ್ಕಂತ ಹೊಂಟಾನ.
ಹಾಂ, ಏನು ಕೊಡ್ತೀಯಣ್ಣ ಲಾಸ್ಟು? ಒಂದು 5,000 ಡಿಫ್ರೆನ್ಸ್ ಇರಲಿ, 5,000 ಡಿಫ್ರೆನ್ಸ್ ಇರಲಿ.
ರೊಕ್ಕ ಕೊಡೋ ಮಾವಲ್ಲ, ರೊಕ್ಕ ಕೊಡೋ ನಾನು, ಎತ್ತು ಕೊಡೋ ನೀನು.
ಹಾಂ
9ರಾಗ 2 ಕಮ್ಮಿ
ಹಾಂ,
ಹಾಂ
ಇಟ್ಕೊಳಂಗಿದ್ರೆ ಸಮಾಧಾನ ಇದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಕೊಡಲ್ಲ ಅಂತ.
78,000. ಹಾಂ ಹ್ಞೂ,
ಅವ್ರ ಸಮಾಧಾನ ಇದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಇರ್ಲಿ, ತೊಂದ್ರೆ ಇಲ್ಲ.
78,000 ಅಂತೆ.
ಹಾಂ ಹಾಂ,
ಹಾಂ, 78.
ಎಷ್ಟಪ್ಪ?
90ರಲ್ಲಿ 2,000 ಬಿಡಿ.
90ರಾಗ 2,000 ಕಮ್ಮಿ.
9ರಾಗ 2,000, ನೀನು 80ರಾಗ 2,000 ಕಮ್ಮಿ ಅಂದೆ.
ಹಾ
ಓಹೋ,
9ರಾಗ.
90ರಾಗ.
ಪರವಾಗಿಲ್ಲ ಪರವಾಗಿಲ್ಲ.
ಹ್ಞೂ, ಇನ್ನೇನಪ್ಪ ಶೆಪಿಕು ರೆಡಿ ಮಾಡ್ಕೊ.
ಹಾಂ
90,000, 2,000 ಕಮ್ಮಿ.
ಹಾಂ, ಎಣಸ್ತೀನಿ ತಗೋ.
ಹಾಂ, ಹಾ, ಎಣ್ಸ್ಕೊಳ್ಳಿ.
ಹಾಂ, ಎಣ್ಸೇ ಬಿಡ್ತೀನಿ ಹೇಳು.
ಸಮಾಧಾನ ಇದ್ರೆ ನೋಡ್ರಿ, ಇಲ್ಲ ಬಿಡ್ರಿ, ಏನ್
ಹಾ, ನಿನ್ ಸುಖ ಇಲ್ವಾ
ಏ ಹೇಳು, ಅಂತ ನಾಲ್ಕು
ತೊಂದ್ರೆ ಇಲ್ಲ.
ಅಣ್ಣ? ನೋಡ, ನಿನ್ ಸಮಾಧಾನ ಇದ್ರೆ ಕೊಡು, ಇಲ್ಲ ಅಂದ್ರೆ 65,000 ಒಯ್ಲ.
ಜೊತೆ ತಗೊಂತೀವಿ ಹೇಳು.
ಇಲ್ಲ
60 ಅಂದ್ಕೊಳ್ಳಿ, 65,000.
ಇಲ್ಲ, ಕೊಡಲ್ಲ.
ಹಾ ಬಾ, ರೊಕ್ಕ ನೀ ಕೊಡೋವಲ್ಲ ಬಾ, ರೊಕ್ಕ ಕೊಡೋ ನಾನು.
ನಿನ್ ಸಮಾಧಾನ. ನೀ ನಾನೇ ಕೊಡ್ತೀನಿ ಹೋಗ, ನೀನ್ ಬೇಡ.
ಕಂಬು ಕಂಬು ನೋಡಿ, ಕಂಬು
65,000 ನಾನೇ ಕೊಡ್ತೀನಿ ಹೋಗ,
ಬೇಡ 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 ಬೇಡ, ನಿಮ್ ಅನುಮಾನ ಇದ್ರೆ ಬೇಡ.
ಮುರುಕ.
ನಾನೇ ಕೊಡ್ತೀನಿ ಹೋಗ 65,000.
ಬೇಕಾಗಿಲ್ಲ.
ಇನ್ನೇನ ಇದೆಲ್ಲ?
ಹಾ, ಎದ್ದೇಳ್ಬೇಡ ಬಾಬು.
ನಿಮ್ಮ ಹೆಸರೇನು? ಹಾ, ಹೆಂಗೇನ ಬಾಬನ ಆಗಲ್ವಾ?
ಆಗಲ್ಲ.
ಅವ್ರಿಗೆ 10 ಜೊತೆ, ಇವಾಗ 6 ಜೊತೆ ತೆಗ್ದಿದ್ವಿ. ಅವ್ರಿಗೆ 10 6 ಜೊತೆ ತೆಗ್ದಿದ್ವಿ.
ಇಲ್ಲಿ ನಮ್ಮ ನೋಡ್ ಬರ್ರಿ, ಇನ್ನ ಅಲ್ಲಿದ್ದವ.
ಇವಾಗ ಬೆಳಿಗ್ಗೆನೆ ಬಂದಿದ್ದವ್ರು 6 ಜೊತೆ ತೆಗ್ದಿದ್ದೀವಿ.
ಒಳ್ಳೆವ. ಯಾವೂರವ್ರು?
ಎಲ್ಲ ನೋಡಿ ಇಲ್ಲಿ 82, 90, 1,05,000 ಮಟ್ಟ ತೆಗ್ದಿದ್ವಿ
ಹಾವೇರಿ.
ನೋಡು.
ನಮ್ಮ ಬರ್ರಿ ನೋಡೋಣ,
ಮನೋಲ್ವೇ.
85 ಒಂದ್ ಜೋಡಿ, 82 ಒಂದ್ ಜೋಡಿ, 1,05,000 ಒಂದ್ ಜೋಡಿ, 81 ಜೋಡಿ, 92 5 ಜೋಡಿ ತೆಗ್ದಿದ್ದೀವಿ ಇವಾಗ.
ಮಾತಾಡೋಣ. ಎಲ್ಲ ಒಳಗಡೆ ವ್ಯಾಪಾರ ಮಾಡೋರ ಶನ.
9 ಲಕ್ಷ
1,05,000 ಎಲ್ಲ ಇಷ್ಟು ತೆಗ್ದಿದ್ದೀವಿ.
1,03,000 ಯಾವ ಮನೆ.
5 5 ಲಕ್ಷ 3 ಹೋಯ್ತು. ನಾವು ಕ್ಯಾನ್ಸಲ್ ಆಯ್ತು, ಮತ್ತೆ 5,000, ಮತ್ತೆ 2,000 ಜಾಸ್ತಿ ಕೊಟ್ಟು ನಾವು
ಹಾ,
ನೀವು 10 ಜೋಡಿ ತಗೊಂಡು ಹೋಗ್ತಿರಲ್ಲ, 10 ಜೋಡಿ ಯಾವ ರೀತಿ ಮಾರ್ತೀರಾ ನೀವು?
13,000 ಅಂತ ಕೊಡಿದ್ರೆ
ಅಷ್ಟು ಬೇಗ ಮಾರ್ಬಿಡ್ತೀರ, ಮಾಡ್ತೀರಾ?
ಅಲ್ಲಿ ಸಂತೆ ಐತೆ, ಸಂತೆ ಐತೆ ಸರ್, ಅಕ್ಕಿ ಹಾಲೂರು ಸಂತೆ ಐತೆ.
ಸಂತೆ ಸಂತೆಯಲ್ಲಿ ಮಾಡ್ತೀವಿ. ಅಕ್ಕಿ ಆಲೂರು ಸಂತೆ, ಹಾವೇರಿ ಸಂತೆ,
ಅಂದ್ರೆ ಅಲ್ಲಿ ಅಷ್ಟೊಂದು ಡಿಮ್ಯಾಂಡ್ ಇದೆಯಂತೆ ಹೊರಗಳಿಗೆ?
ಹಾಸ್ಮಾಯಿ ಸಂತೆ,
ಹಾ ಹಾ.
3 ಸಂತೆ ಸಿಗ್ತದ ಅವ್ರಿಗೆ.
ಮೂರು ಸಂತೆ ಸಿಗ್ತಾವ ನಮ್ಗೆ.
ಅಕ್ಕಿ ಹಾಲೂರು, ಹಾವೇರಿ, ಹಂಸಬಾವಿ.
ಅವು ಮೂರು ಸಂತಿನೂ ಮಾಡ್ತೇವೆ.
ಯಾಕೆಂದ್ರೆ ಇಲ್ಲೆಲ್ಲ ವಾರಾನ್ಗಟ್ಲೆ ಒಂದೊಂದ್ ಜೊತೆ ಹಾಕೊಂಬಂದು ಮಾರಕ್ಕೋಸ್ಕರ ಕಾಯ್ತಿರ್ತಾರೆ. ನೀವು 10 ಜೊತೆ ಲಾರಿ ಲೋಡ್ ಮಾಡ್ಕೊಂಡು ಹೋಗ್ತಿರಲ್ಲ.
ಅವ್ರಿಗೆ 30-30 ಸಾವಿರ ರೂಪಾಯಿ ಲಾಭ ಬೇಕ್ರಿ.
ಹಾ
ನಮ್ಗೆ 5-5 ಸಾವಿರ ರೂಪಾಯಿ ಲಾಭ ಸಿಕ್ಕರೆ ಸಾಕು.
ಇಲ್ಲ, ಅವರು ರೈತರು 5-5 ಸಾವಿರ ಲಾಭ ಸಿಕ್ಕಿದ್ರೆ ಕೊಡ್ತಾರೆ.
ಇನ್ನೊಂದ್ ಸಾರ್ ಇಲ್ಲಿ ಇನ್ನೊಂದು ಏನಂದ್ರೆ ಸರ್, ಇಲ್ಲಿ ಇನ್ನೊಂದ್ ಏನಂದ್ರೆ ಇಲ್ಲಿ ವ್ಯಾಪಾರ ಮಾಡ್ತಾವೆ,
30,000 ಲಾಭಕ್ಕೆ ಯಾರು
ಏ ಎಲ್ಲಿ
ಅವ್ ಕೆಲ್ಸಕ್ಕೆ
ಮಾರ್ತಾ ಇಲ್ಲ.
ಕೊಡ್ತಾರೆ ಬಿಡಪ್ಪ, ಇಲ್ಲಿ ನೋಡ ಕೊಂಬು ಮುರ್ದೈತಿ ಎತ್ತಿಗೆ.
ಹೋಗ್ತಾವ, ಮಲಗ್ತಾವ, ಇವ್ರು ದುಡ್ಡು ಇಸ್ಕೊಂಡ್ ಬಿಡ್ತಾರೆ ಇಲ್ಲಿ ರೈತರು.
65 ಕೇಳಿದ್ರೆ ಕೊಡೋದಲ್ಲ.
ಅಲ್ಲಿ ಅವ್ರ ಸಂತೆಗ ಇಲ್ಲಿ ವ್ಯಾಪಾರ ಹರ್ಸ್ಕೊಂಡು 1,000 ಅಡ್ವಾನ್ಸ್ ಕೊಡ್ತಾರ.
ವ್ಯಾಪಾರ ಕಟ್ಟಿ.
ಕೆಲ್ಸ ಕಟ್ಟಿ ತೋರ್ಸ್ಬೇಕಲ್ಲಿ.
ಹಾ,
ಹಾ.
ಕೆಲ್ಸ ನಾನು ಹೋಗಿದ್ದೀನಿ, ಸ್ಪಾಟ್ಗೆ ಹೋಗಿದ್ದೀನಿ, ನಾನು ಅಲ್ಲಿ ಸ್ಪಾಟ್ಗೆ ಹೋಗಿದ್ದೀನಿ ಇವ್ರ ಏರಿಯಾಗೆ.
ಅಲ್ಲಿ ಕೆಲ್ಸಕ್ಕೆ ಕರೆಕ್ಟ್ ಹೋದ್ರೆ ಮಾತ್ರ ನಮ್ಗೆ ಕ್ಯಾಶ್ ಕೊಡ್ತಾರೆ, ಇಲ್ಲಿದ್ರೆ ಕೊಡೋದಲ್ಲ.
ಅಲ್ಲಿ ಕೆಲ್ಸ ಕಟ್ಟಿ ಕೆಲ್ಸಕ್ಕೆ ಮೂವ್ ಆದ್ರೆ ಅವ್ರು ದುಡ್ಡು ಕೊಡ್ತಾರ, ಇಲ್ಲಾಂದ್ರೆ ದುಡ್ಡು ವಾಪಸ್ ಇಸ್ಕೊಂಡು ಹೋಗ್ತಾರೆ ಅಷ್ಟೇ.
ಹಾ,
ಅವ್ರಿಗೂ ಅಷ್ಟೇ.
ಇಲ್ಲಿ ಕಟ್ಟಿ ಬಿಡೋರು ಯಾರವ್ರ ಅಣ್ಣ?
ಅಲ್ಲ, ಕೆಲ್ಸ ಕಟ್ಟಿ ಅಲ್ಲಿ ಕೆಲ್ಸ ಕಟ್ಟಿ ಇವಾಗ ಇವ್ರ ಅಪ್ಪ ನಾವು ಕಟ್ಟಿದ್ದೀವಿ ಬಿಟ್ಟಿದ್ದೀವಿ ಅಂತ ಇವ್ರು ಹೇಳ್ತಾರ.
ಇಲ್ಲಿ ಕೆಲ್ಸಕ್ಕೆ ಯಾರು ಕಟ್ತಾರೆ? ಇಲ್ಲಿ ಯಾರು ಕಟ್ಟೋದಲ್ಲ.
ಆ ನಂಬಿಕೆ ಮೇಲೆ ನಾವು ತಗೊಂತೀವಿ.
ನಂಬಿಕೆ ಮೇಲೆ ಹೋಗ್ತಾರಷ್ಟೇ.
ಅಲ್ಲಿ ಹೋದ ತಕ್ಷಣ ವ್ಯಾಪಾರ ಬಗೆಹರಿಸ್ಕೊಂಡು 1,000 ಕೊಡ್ತಾರ.
ವ್ಯಾಪಾರ ಆದ ತಕ್ಷಣ 100 ರೂಪಾಯಿ ಕೊಡ್ಲಿ, 10 ರೂಪಾಯಿ ಕೊಡ್ಲಿ, ಕೆಲ್ಸಕ್ಕೆ ಕಟ್ಟಿ ತೋರಿಸ್ಬೇಕು ಅವ್ರಿಗೆ.
ಮಲ್ಲೆ ಕೆಲ್ಸ ಕಟ್ರಿ ಅಂತಾರೆ. ಕೆಲ್ಸ ಕಟ್ಟಿ ತೋರ್ಸ್ಬೇಕು. ಕೆಲ್ಸಕ್ಕೆ ಹೋದ್ರೆ ಅವ್ರು ದುಡ್ಡು ಕೊಡ್ತಾರ, ಇಲ್ಲಾಂದ್ರೆ ಅಡ್ವಾನ್ಸ್ ಇಸ್ಕೊಂಡು ವಾಪಸ್ ಅವ್ರು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಅವ್ರ ಮೇಲೆ ತಲೆ ಟೋಪಿ ಬಿತ್ತು ಅಂತ ಲೆಕ್ಕ.
ಹಾ, ಮತ್ತೆ ನಮ್ದು 5,000 ರೂಪಾಯಿ ಗಂಟು ಹೋದಂಗ್ರಿ.
ಅದು ಕೆಲ್ಸಕ್ಕೆ ಹೋದ್ರೆ ಏನೋ ಅವ್ರು ಗಂಟು ಮಾಡ್ಕೊಂತಾರೆ, ಹೋದಂಗೆ. ಅಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಗಂಟು ಹೋದಂಗೆ ಅವ್ರಿಗೆ.
ಹಾಗಾದ್ರೆ ನೀವ್ ಹೇಳೋ ಲೆಕ್ಕಾಚಾರ ತಗೊಂಡೋದ್ರೆಲ್ಲ ಲಾಭ ಮಾಡಕ್ಕಾಗಲ್ಲ, ಒಂದು ಲಾಭ ಆಗುತ್ತೆ,
ಆಗದಲ್ಲ, ಆಗದಲ್ಲ,
ಕಷ್ಟ ಐತೆ, ಕಷ್ಟ ಐತೆ ಸರ್, ಕಷ್ಟ ಐತೆ ಸರ್.
ಅದ್ರ ಬರುತ್ತೆ, ಅದ್ರಲ್ಲಿ ಹೋಗುತ್ತೆ ಅಂತ.
ಇಲ್ಲಿ ನಾವೊಂದು ಅಯ್ಯೋ ಎಷ್ಟೆಷ್ಟೋ ಸಾವಿರಗಳು ಸಂಪಾದನೆ ಮಾಡ್ತಾವ.
ಎಷ್ಟೋ ಲಾಭ ಮಾಡ್ತಾವು, ಎಷ್ಟೋ ಗಂಟು ಕಳೀತಾವ್ರಿ ಅವು.
ಇಲ್ಲಿ ನಾನು ಲೋಡ್ ತುಂಬಿಕೊಂಡು ಹೋಗಿದ್ದೀನಿ ಅವ್ರ ಸಂತೆಗೆ.
ಹಾ
ಏನು 1,000 ಒಂದ್ ಜೊತೆಗೆ 5,000 6,000 ಸಿಗ್ತದ, ಒಂದ್ ಜೊತೆಗೆ 6,000 7,000 ಕಳೀತಾರ. ಒಂದ್ ಜೊತೆಗೆ ಸಿಗ್ತದ, ಒಂದ್ ಜೊತೆ
ಅಲ್ಲಿ ಕೆಲ್ಸಕ್ಕೆ ಹೋದ್ರೆ ಕಳೆಯೋದಲ್ರಿ ಅವು.
ಹಾ ಹಾ
ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಹೋಗೋದ್ ಕರೇನ.
ಕೆಲ್ಸಕ್ಕೆ ಗ್ಯಾರಂಟಿ ಹೋಗ್ಬೇಕಲ್ಲಿ, ದುಡ್ಡು ಅವ್ರಿಗೆ ಜೋಬಿದಾಗ ಇದ್ದಂಗೆ.
ಕೆಲ್ಸಕ್ಕೆ ಮಾತ್ರ ಗ್ಯಾರಂಟಿ.
ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅವ್ರಿಗೆ ಡಬಾ ಡಬಾ ಅಂತ ಹೊಡಿತಾ ಇರ್ತದ, ಅದಂತೂ ಗ್ಯಾರಂಟಿ.
ಯಜಮಾನ ಕಾಲ ನಮ್ಮ ಎತ್ತು ನೋಡ್ಕೊಂಡ್ ಒಳ್ಳೆ.
ಸರಿ.